ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವ್ಲಾಗ್ ಬಂದು ನಮ್ಮ ಮನೆಯ ಮಹಾಲಕ್ಷ್ಮಿ ಅಮಾವಾಸ್ಯೆ ದಿನದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ಕೂಡ ನಾನು ಶಾಪಿಗೆ ಹೋಗಿದ್ದೆ. ಶಾಪಿಂದ ಒಂದು 6 ಓ ಕ್ಲಾಕ್ ಹಂಗೆ ಬಂದೆ. ಬಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ದೇವ್ರ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ದೇವ್ರ ಮನೆ ಎಲ್ಲ ಅತ್ತೆನೇ ರೆಡಿ ಮಾಡಿದರು. ಕಳಸನ ಇಟ್ಟು ಮತ್ತು ಹಾಗೆ ಮಾವನವರ ಫೋಟೋನ ಇಟ್ಟು ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಪೂಜೆಗೆ ಎಲ್ಲದಕ್ಕೂ ರೆಡಿ ಮಾಡೋ ತನಕ ನಮ್ಮ ಅತ್ತೆ ಅಡುಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಏನೆಲ್ಲ ಅಡುಗೆ ಪ್ರಿಪೇರ್ ಆಗಿರುತ್ತೆ ಅನ್ನೋದನ್ನು ಲಾಸ್ಟಲ್ಲಿ ತೋರಿಸ್ತೀನಿ. ಸೊ ನಾವಿವತ್ತು ನಮ್ಮ ಮಾವನವ್ರಿಗೆ ಮತ್ತು ಅಜ್ಜಿ ತಾತಂಗೆ ಎಡೆನ ಹಾಕೋದು. ಮಾವ ಇರುವಾಗ ಅಜ್ಜಿ ತಾತಂಗೆ ಹಾಕ್ತಾಯಿದ್ವಿ. ಇವಾಗ ಮಾವ ತೀರ್ಕೊಂಡ್ಮೇಲೆ ಮಾವಂಗೂ ಸೇರಿಸಿ ಮೂವರೆಗೂ ಕೂಡ ಎಡೆನ ಹಾಕೋದು. ಸೊ ದೇವ್ರ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಈ ರೀತಿ ಕಳಸ ಎಲ್ಲ ಇಟ್ಟು, ಮಾವನವ್ರ ಫೋಟೋ ಇಟ್ಟು, ಮತ್ತು ಹಿಂದೆಗಡೆ ನಾರ್ಮಲ್ಲಾಗಿ ದೇವ್ರ ಮನೆ ಹೆಂಗಿತ್ತೋ ಹಾಗೆ ರೆಡಿಯಾಗಿದೆ. ಇದು ಒಂದು ಮಾತ್ರ ಎಕ್ಸ್ಟ್ರಾ. ಸೊ ಪೂಜೆಗೆ ಹಣ್ಣು ಕಾಯಿ ಎಲ್ಲ ಇಟ್ಟು ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಅತ್ತೆ ಅಡುಗೆ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ನಲ್ವ, ಸಿಕ್ಕಿನ ಉಂಡೆಗೆ ಪಾಕ ರೆಡಿ ಮಾಡಿ ಇಟ್ಟಿದ್ರು, ಅದನ್ನು ಉಂಡೆ ಕಟ್ಟಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಉಂಡೆನ ಕಟ್ಕೊಳ್ತಾ ಇದ್ದೀನಿ. ಅತ್ತೆ ವಡೆಗೆ ಹಿಟ್ಟನ್ನು ರುಬ್ತಾ ಇದ್ದಾರೆ. ವಡೆ ಹಿಟ್ಟು ರುಬ್ತಾ ಇದ್ರು ಅವರು, ನಾನು ಉಂಡೆನ ಕಟ್ತಾ ಇದ್ದೆ. ಸೊ ಈ ಹಬ್ಬಕ್ಕೆ ನಾವು ಎಷ್ಟು ಕೆಲಸ ಮಾಡಿದ್ರೂ ಸಾಲಲ್ಲ ಅಂತ ಹೇಳಿ ಹೇಳ್ಬೋದು. ಅಷ್ಟು ಕೆಲಸ ಇರುತ್ತೆ ಈ ಹಬ್ಬದಲ್ಲಿ ಮಾತ್ರ. ಹಾಗಾಗಿ ಅವರು ಕಾಳನ್ನ ರುಬ್ಬೋ ತನಕ ನಾನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಮತ್ತು ಸಬ್ಸಿಗೆ ಸೊಪ್ಪು ಅದೆಲ್ಲ ಕಟ್ ಮಾಡೋದಿರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ಅದನ್ನೆಲ್ಲ ವಡೆ ಹಿಟ್ಟೆಲ್ಲ ರೆಡಿ ಮಾಡಿಕೊಟ್ಟೆ. ಆಮೇಲೆ ಅತ್ತೆ ವಡೆ ಬೇಯಿಸ್ತಾಯಿದ್ರು. ಆಮೇಲೆ ನನಗೆ ಇನ್ನೊಂದು ಸ್ವಲ್ಪ ಬೇರೆ ಬೇರೆ ಕೆಲಸಗಳೆಲ್ಲ ಇತ್ತು, ಅದನ್ನೆಲ್ಲ ಮಾಡ್ಕೊತಾ ಇದ್ದೆ. ಹೆಸರು ಬೇಳೆ ರೆಡಿ ಮಾಡಬೇಕಿತ್ತು, ಮಜ್ಜಿಗೆಗೆ ರೆಡಿ ಮಾಡ್ಕೊಬೇಕಿತ್ತು. ಸೊ ಅದನ್ನೆಲ್ಲ ಮಾಡಿಕೊಂಡೆ ಅವರು ವಡೆ ಬೇಯಿಸೋ ತನಕ. ಸೊ ಇದೆಲ್ಲ ಕೆಲಸಗಳು ಮುಗ್ದಿದೆ. ಇವಾಗ ನಾನು ಏನೆಲ್ಲ ಅಡುಗೆ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ಒಂದ್ಸರಿ ತೋರಿಸ್ತೀನಿ. ಅನ್ನ, ಸಾಂಬಾರು, ಎಲ್ಲ ಥರದ ತರಕಾರಿಗಳನ್ನ ಹಾಕಿ ಒಂದು ಹುಳಿ, ಮತ್ತು ಹೆಸರುಬೇಳೆ ಪಾಯಸ, ಮಜ್ಜಿಗೆ, ಹೆಸರುಬೇಳೆ ಇದಿಷ್ಟು ಕೂಡ ರೆಡಿಯಾಗಿದೆ. ಇನ್ನು ಉದ್ದಿನ ವಡೆ ಬೇಯಿಸಬೇಕು, ಮತ್ತು ಖಾರದ ವಡೆ ಕೂಡ ಬೇಯಿಸಬೇಕು, ಮತ್ತು ಸ್ವಲ್ಪ ಸಿಕ್ಕಿನುಂಡೆ ಕೂಡ ಬೇಯಿಸ್ಕೊಬೇಕು. ಸೊ ಇದಿಷ್ಟು ಬೇಯಿಸ್ಕೊಂಡ್ರೆ ಅಡುಗೆ ಕೆಲಸ ಫುಲ್ಲು ಕ್ಲಿಯರ್ ಆಗುತ್ತೆ. ಸೊ ನಮ್ಮ ಮನೆಯಲ್ಲಿ ಯಾವ ಹಬ್ಬಗಳು ಕೂಡ ಈಸಿಯಾಗಿ ಆಗೋದೇ ಇಲ್ಲ. ಪ್ರತಿಯೊಂದು ಹಬ್ಬನೂ ಒಂದೊಂದು ರೀತಿ ರಿಸ್ಕೇ ಇರುತ್ತೆ. ಗೌರಿ ಹಬ್ಬ ಆಗಿರ್ಬೋದು, ಈ ಪಕ್ಷ ಆಗಿರಬಹುದು, ದೀಪಾವಳಿ ಆಗಿರ್ಬೋದು, ಎಲ್ಲ ಹಬ್ಬಗಳು ಕೂಡ ಅಷ್ಟೇ. ಸೊ ಎಲ್ಲ ಅಡುಗೆಗಳನ್ನ ಪ್ರಿಪೇರ್ ಮಾಡ್ಕೊಂಡಿದ್ದಾಯಿತು. ಎಡೆಗೆಲ್ಲ ಹಾಕಿ ರೆಡಿ ಮಾಡಿಕೊಟ್ಟೆ. ನಮ್ಮ ಯಜಮಾನ್ರು ಶಾಪಿಂದ ಬಂದು ಸ್ನಾನ ಮಾಡಿಕೊಂಡು ಇವಾಗ ಹಣ್ಣು ಮುರಿದು ಕಾಯಿನ ಹೊಡ್ಕೊಂಡು ಮಾವನವ್ರಿಗೆ ಪೂಜೆನ ಮಾಡಿ ಎಡೆ ತೋರಿಸ್ತಾ ಇದ್ದಾರೆ.
ನಮ್ಮ ಯಜಮಾನ್ರು ಗಂಧದ ಕಡ್ಡಿ, ಕರ್ಪೂರ ಎಲ್ಲ ಹಚ್ಚಿ, ಧೂಪ ಎಲ್ಲ ಹಾಕಿ, ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮಾವನವ್ರಿಗೆ ನಮಸ್ಕಾರ ಮಾಡಿಕೊಂಡ್ರು. ನಮ್ಮ ಮನೆಯವ್ರಿಗೆ ಪೂಜೆ ಆದಮೇಲೆ ನನ್ನ ಮೈದ್ನ, ನಮ್ಮ ಅತ್ತೆ, ನಾನು, ನಾವು ಕೂಡ ಪೂಜೆಯನ್ನು ಮುಗಿಸ್ಕೊಂಡ್ವಿ. ಎಲ್ಲರೂ ಪೂಜೆ ಮಾಡಿ ನೈವೇದ್ಯ ಮಾಡಿದ್ದೆಲ್ಲ ಆಯಿತು. ಇವಾಗ ಮನೆಯಲ್ಲಿ ಇರುವಂಥ ಕಿಟಕಿಗಳ ಬಾಗಿಲು ಮತ್ತು ರೂಮ್ಗಳ ಬಾಗಿಲು ಎಲ್ಲದನ್ನು ಕೂಡ ಹಾಕಿಬಿಟ್ಟು, ಹಾಗೆ ಮೇನ್ ಡೋರ್ನ ಕೂಡ ಕ್ಲೋಸ್ ಮಾಡಿ ನಾವು ಒಂದು 10 ನಿಮಿಷ ಮನೆಯಿಂದ ಹೊರಗಡೆ ಇರಬೇಕು. ಆವಾಗ ನಾವು ಯಾರಿಗೆ ಎಡೆ ಇಟ್ಟಿರ್ತೀವೋ ಅವರು ಬಂದು ಪ್ರಸಾದನ ಸ್ವೀಕರಿಸ್ತಾರೆ ಅನ್ನೋದು ನಂಬಿಕೆ. ಸೊ ಹಾಗಾಗಿ ನಾವು ಕೂಡ ಬಾಗಿಲನ್ನ ಹಾಕಿ ಒಂದು 10 ನಿಮಿಷ ಎಲ್ಲರೂ ಮನೆಯಿಂದ ಹೊರಗಡೆ ಕುತ್ಕೊಂಡಿದ್ವಿ. ಅದಾಗಿದ್ಮೇಲೆ ಡೋರ್ನ ಸೌಂಡ್ ಮಾಡಿ ಒಳಗಡೆ ಬಂದ್ವಿ. ಸೊ ಆವಾಗ ನಮಗೆ ಒಂದೊಂದ್ಸರಿ ನಾನು ಯಾವಾಗಲೂ ಹೋಗ್ಬಿಟ್ಟು ಚೆಕ್ ಮಾಡ್ತೀನಿ, ಯಾವುದ್ರ ಮೇಲೆ ಬಂದಿರ್ತಾರೆ, ಏನು ಏನು ತಿಂದಿರ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅದು ತಮಾಷೆಗೆ, ಬಟ್ ಅವ್ರು ಬಂದಿರ್ತಾರೆ ಅನ್ನೋದು ಸತ್ಯ. ಸೊ ಬಂದಾದಮೇಲೆ ನಾವು ಎಲ್ಲರಿಗೂ ಊಟಕ್ಕೆ ಹಾಕ್ಕೊಟ್ಟೆ. ನನ್ನ ಹಸ್ಬೆಂಡು, ನನ್ನ ಮೈದ್ನ, ನಮ್ಮ ಅತ್ತೆ 3 ಜನಕ್ಕೂ ಕೂಡ ಊಟಕ್ಕೆ ಹಾಕ್ಕೊಟ್ಟೆ. ಆನಂತರ ಇನ್ನೊಂದು ಸ್ವಲ್ಪ ವಡೆ ಹಿಟ್ಟಿತ್ತು ಬೇಯಿಸ್ಲಿಕ್ಕೆ. ಹಾಗಾಗಿ ಅವ್ರು ಊಟ ಮಾಡೋ ತನಕ ನಾನು ಬೇಯಿಸ್ತಿರೋಣ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಬೇಯಿಸ್ತಾ ಇದ್ದೆ. ಆಮೇಲೆ ಅತ್ತೆ ಊಟ ಮಾಡ್ಕೊಂಬಂದು ಅವರೊಂದು ಸ್ವಲ್ಪ ಬೇಯಿಸಿದ್ರು ನಾನು ಊಟ ಮಾಡೋ ತನಕ. ಸೊ ಸ್ವಲ್ಪ ಎಲ್ಲದನ್ನು ಬೇಯಿಸಿ ಎಲ್ಲ ಮುಗಿಸಿ ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಟ್ಟು ಮಲ್ಕೊಳ್ಳೋ ತನಕ ಒಂದು 11, 11:30 ಏನಾಯಿತು. ಆಮೇಲೆ ನನ್ನ ಕೋ ಸಿಸ್ಟರ್ಸ್ ಮನೆಗೆ ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತು ಮಾತಾಡ್ಕೊತ ಕೂತಿದ್ದೆ. ಅಂದರೆ ಎಲ್ಲರೂ ಇರ್ತೀವಲ್ವ, ಸೊ ನಿಮ್ಮ ಮನೇಲಿ ಹೇಗಾಯಿತು, ನಿಮ್ಮ ಮನೇಲಿ ಹೇಗಾಯಿತು ಅಂತೆಲ್ಲ ಕುತ್ಕೊಂಡು ಮಾತಾಡಿಕೊಂಡು ಒಂದು 12 ಗಂಟೆ ಹಂಗೆ ಬಂದು ಮಲ್ಕೊಂಡೆ. ಇನ್ನು ಬೆಳಗ್ಗೆ ಎದ್ದು ಕ್ಲೀನಿಂಗ್ ಕೆಲಸಗಳಿರತ್ತೆ ಅಂದ್ಬಿಟ್ಟು. ಇದಿಷ್ಟು ಮಾರ್ಲಮ್ಮಿ ಅಮಾವಾಸ್ಯೆ ದಿವಸ ನಮ್ಮ ಮಾವನವರಿಗೆ ಎಡೆ ಹಾಕಿದ್ದಂತಹ ಒಂದು ವಿಡಿಯೋ ಆಗಿತ್ತು. ಸೊ ನಾಳೆನೂ ಕೂಡ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋಗೆ ಎಂಡ್ ಮಾಡಿಲ್ಲ. ಸೊ ಮಾರನೆಗೆ ನಾವು ನವರಾತ್ರಿ ಪೂಜೆ ಹೇಗೆ ಮಾಡ್ತೀವಿ ಅನ್ನೋದನ್ನು ಕೂಡ ಕಂಟಿನ್ಯೂ ಮಾಡಿದ್ದೀನಿ.
ಇದು ಬೆಳಗ್ಗಿನ ವ್ಲಾಗು. ಇವಾಗ ಎದ್ದು ಎಲ್ಲ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ, ಒರೆಸ್ಕೊಂಡು. ನೆನ್ನೆ ಎಲ್ಲ ಬೇಯಿಸಿ ಎಲ್ಲ ಗಲೀಜಾಗಿರುತ್ತಲ್ಲ, ಎಲ್ಲನೂ ಒರೆಸ್ಬಿಟ್ಟು ಇವಾಗ ತಿಂಡಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಮನೆಯೆಲ್ಲ ಒರೆಸ್ಬೇಕು. ಮತ್ತು ಇವತ್ತು ನವರಾತ್ರಿ ಮೊದಲನೇ ದಿನ ಆಗಿರೋದ್ರಿಂದ ಇದನ್ನೆಲ್ಲ ತೆಗೆದ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಸೊ ತಿಂಡಿ ಮಾಡಿಕೊಟ್ಬಿಟ್ಟು ಆಮೇಲೆ ಕ್ಲೀನ್ ಮಾಡೋಣ ಅಂತ ತಿಂಡಿ ಮಾಡ್ತಾಯಿದ್ದೀನಿ.
ತಿಂಡಿಗೆ ಬಿಸಿಬೇಳೆ ಬಾತ್ ಮಾಡೋಣ ಅಂತ ಹೇಳಿ ಬಿಸಿಬೇಳೆ ಬಾತ್ನ ಮಾಡಿದೆ. ಹಾಗೆ ಇವತ್ತು ನನಗೆ ಮನೇಲಿ ಕೆಲಸ ಇದ್ದಿದ್ದರಿಂದ ನನ್ನ ಹಸ್ಬೆಂಡನ್ನು ಬೇಗ ನೀವು ಶಾಪಿಗೆ ಹೋಗಿ ನನಗೆಲ್ಲ ಕೆಲಸ ಮುಗಿದ ಮೇಲೆ ಬರೋರಂತೆ ಅಂತ ಹೇಳಿ ಅವರಿಗೆ ತಿಂಡಿನ ಹಾಕ್ಕೊಟ್ಟು ಇವಾಗ ನಾನು ಕ್ಲೀನಿಂಗ್ ಕೆಲಸ ಶುರು ಮಾಡಿದ್ದೀನಿ.
ಇವಾಗಷ್ಟೇ ಸ್ನಾನ ಮುಗಿಸ್ಕೊಂಡು ಬಂದೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಇವಾಗ. 10 ಗಂಟೆ ಆಗಿದೆ ಟೈಮು, ಇನ್ನು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ 11 ಆಗಬಹುದು.
ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ದೇವ್ರ ಮನೆಗೆ ಹೋಗ್ಲಿಕ್ಕೆ ರೆಡಿ ಆಗ್ತಾಯಿದ್ದೀನಿ. ನನಗೆ ದೇವ್ರ ಮನೆಗೆ ಹೋಗಬೇಕು ಅಂದರೆ ನಾನು ಫಸ್ಟು ರೆಡಿ ಆಗಿರಬೇಕು. ಹಂಗೆ ಬರೀ ಹಣೆ ಎಲ್ಲ ಇಟ್ಕೊಂಡು ನನಗೆ ದೇವ್ರ ಮನೆಗೆ ಹೋಗೋದು ಇಷ್ಟ ಆಗಲ್ಲ. ಹಾಗಾಗಿ ಬೇಗ ರೆಡಿ ಆಗಿಬಿಟ್ಟು ಇವಾಗ ನಾನು ದೇವ್ರ ಮನೆಗೆ ಹೋಗ್ತಾಯಿದ್ದೀನಿ. ದೇವ್ರ ಮನೆಗೆ ಹೋಗಿ ಫಸ್ಟು ಗಂಧದ ಕಡ್ಡಿ ಹಚ್ಚಿ ದೇವರಿಗೆ ಕೈ ಮುಗಿದು ಮಾವವ್ರದ್ದು ಕಳಸ ಎಲ್ಲ ನಮಸ್ಕಾರ ಮಾಡಿಕೊಂಡು ಆನಂತರ ನಾನು ಕಳಸ ಎಲ್ಲ ತೆಗಿಲಿಕ್ಕೆ ಶುರು ಮಾಡೋದು. ಸೊ ಫುಲ್ಲು ದೇವ್ರ ಮನೇಲಿ ಎಲ್ಲದನ್ನು ಕೂಡ ಒಂದಿಲ್ದಂಗೆ ಎಲ್ಲದನ್ನು ಕೂಡ ತೆಗೆದ್ಬಿಟ್ಟು ನೀಟಾಗಿ ಮೇಲ್ಗಡೆಯಿಂದ ಫುಲ್ ಡೀಪ್ ಕ್ಲೀನ್ ಮಾಡ್ತೀವಲ್ವ ನಾವು ವಾರ ಎಲ್ಲ ಇರುವಾಗ, ಆ ರೀತಿಯೇ ಕ್ಲೀನ್ ಮಾಡಬೇಕು. ಯಾಕೆಂದರೆ ನಾವು ನಿನ್ನೆ ಎಡೆ ಹಾಕಿರ್ತೀವಲ್ವ, ಅದು 12 ದಿವಸದ ಕಾರ್ಯ ಮಾಡ್ತೀವಲ್ಲ ಆ ರೀತಿ ಇರುತ್ತೆ. ಸೊ ಹಾಗಾಗಿ ಅದು ಮೈಲ್ಗೆ ಆಗಿರುತ್ತೆ. ಇವತ್ತು ನವರಾತ್ರಿ ಶುರುವಾಗ್ತಾ ಇರೋದ್ರಿಂದ ನಾವು ಫುಲ್ ಎಲ್ಲದನ್ನು ಕೂಡ ತೆಗೆದ್ಬಿಟ್ಟು ನೀಟಾಗಿ ಫುಲ್ ಡೀಪ್ ಕ್ಲೀನ್ ಮಾಡುವಾಗ ಹೆಂಗೆ ಎಲ್ಲದನ್ನು ತೆಗಿತೀವಲ್ವ ಆ ರೀತಿ ಎಲ್ಲನೂ ತೆಗೆದು ಗೋಡೆಗಳೆಲ್ಲ ಒರೆಸಿ, ದೇವ್ರ ಫೋಟೋಗಳನ್ನೆಲ್ಲ ಒರೆಸಿ, ದೇವ್ರ ದೀಪಗಳು ವಿಗ್ರಹಗಳು ನಾವೇನೇನು ಇಟ್ಕೊಂಡಿರ್ತೀವಿ ಅದನ್ನೆಲ್ಲ ಕ್ಲೀನಾಗಿ ತೊಳೆದು ಮೊದಲಿಂದ ಎಲ್ಲದಕ್ಕೂ ವಿಭೂತಿ ಅರಿಶಿನ ಕುಂಕುಮ ಎಲ್ಲದನ್ನು ಕೂಡ ಹಾಕಿ ರೆಡಿ ಮಾಡಿಕೊಂಡು ಹೂವು ಎಲ್ಲ ಮುಡಿಸಿ ದೀಪ ಹಚ್ಚಬೇಕು. ಸೊ ನಾವು ಪ್ರತಿ ಸರಿ ಕೂಡ ಹೀಗೆ ಮಾಡೋದು. ಪಕ್ಷ ಆದ ಮಾರನೆಗೆ ಎಲ್ಲದನ್ನು ಕೂಡ ರೆಡಿ ಮಾಡಿಕೊಂಡು ನವರಾತ್ರಿನ ಶುರು ಮಾಡೋದು. ನಮ್ಮ ಕಡೆ ಹೇಗೆ ನವರಾತ್ರಿ ಶುರು ಮಾಡೋದು ಅಂತೇಳಿದ್ರೆ, ಈ ರೀತಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊಸಲು ಪೂಜೆನ ಮಾಡಬೇಕು. ಬಾಗಿಲು ಇರುತ್ತಲ್ಲ, ಸೊ ಬಾಗಿಲದು ಹೊಸಲು ಪೂಜೆನ ಮಾಡಬೇಕು. ನಮ್ಮ ಮನೆ ಕಡೆ ಎಲ್ಲ ಏನು ಗೊಂಬೆಗಳನ್ನ ಕೂರಿಸೋದು ಅದೆಲ್ಲ ಏನು ಪದ್ಧತಿ ಇಲ್ಲ. ಹೊಸ್ಲಿಗೆ ವಿಭೂತಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ರಂಗೋಲಿ ಎಲ್ಲ ಬಿಟ್ಟು ಹೂವು ಹಾಕಿ ಗಂಧದ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಪೂಜೆನ ಮಾಡುವಂಥದ್ದು ಪದ್ಧತಿ. ಸೊ ಹಾಗಾಗಿ ನಾನು ಕೂಡ ಇಲ್ಲಿ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ನೈವೇದ್ಯಕ್ಕೆ ಹಣ್ಣು ಸಕ್ಕರೆನ ಮಾಡಿದ್ದೆ. ಮೊದಲನೇ ದಿನ ಅಲ್ವಾ, ಟೈಮ್ ಬೇರೆ ಆಗಿತ್ತು, ಹಾಗಾಗಿ ಹಣ್ಣು ಸಕ್ಕರೆನ ಮಾಡಿ ನೈವೇದ್ಯ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ.
ಹೇಳಿ ಮೇಡಮ್. ಹಾಂ, thank you madam, ಒಂದು ಅರ್ಧ ಗಂಟೆ. ಬನ್ನಿ ಬನ್ನಿ, ಬರ್ತೀವಿ ಇವಾಗ. ಹೊರಟಿದ್ದಾಳಂತ ಮೇಡಮ್.
ನವರಾತ್ರಿ ಪೂಜೆ ಮಾಡುವಾಗ ಒಬ್ಬೊಬ್ಬರು ಒಂದೊಂದು ರೀತಿ ಆಚರಣೆಗಳನ್ನ ಮಾಡ್ತಾರೆ. ಕೆಲವರು ಅಖಂಡ ದೀಪನ ಇಟ್ಟು 9 ದಿವಸಗಳ ಕಾಲ ಅದು ಕೆಡದೇ ಇರೋ ರೀತಿ ನೋಡಿಕೊಂಡು 9 ದಿನವೂ ಕೂಡ ಉಪವಾಸ ಇದ್ದು ಎಲ್ಲ ಮಾಡ್ತಾರೆ. ಕೆಲವರೆಲ್ಲ ಗೊಂಬೆಗಳನ್ನು ಕೂರಿಸಿ ಪೂಜೆನ ಮಾಡ್ತಾರೆ. ಸೊ ಒಬ್ಬೊಬ್ಬರ ಆಚರಣೆ ಒಂದೊಂದು ರೀತಿ ಇರುತ್ತೆ. ನಮ್ಮ ಕಡೆ ಏನು ಅಂತ ಹೇಳಿದ್ರೆ, ನಾನು ಆಗಲೇ ಹೇಳ್ದಂಗೆ ಹೊಸ್ಲು ಪೂಜೆ ಮಾಡುವಂಥದ್ದು ನಮ್ಮ ಕಡೆ ಆಚರಣೆ ಇರೋದು. ಸೊ 9 ದಿನವೂ ಕೂಡ ಮಿಸ್ ಮಾಡ್ದಿರ ಹೊಸ್ಲಿಗೆ ಪೂಜೆನ ಮಾಡ್ತೀವಿ. ಸೊ ನಂದು ಇದು ಮೊದಲನೇ ದಿನದ ಪೂಜೆ. ಇವಾಗ ನವರಾತ್ರಿ ಕಲರ್ಸ್ದು ಟ್ರೆಂಡಿಂಗ್ ನಡೀತಾ ಇದೆ. ಬಟ್ ನಾನೇನು ಅದನ್ನು ಫಾಲೋ ಮಾಡ್ಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ನಾವು ಯಾವಾಗಲೂ ಕೂಡ ಅದನ್ನು ಫಾಲೋ ಮಾಡಿಲ್ಲ. ಹಾಗೆ ನಾನು ಮಾಡಿದ ಮೇಲೆ 9 ದಿವಸಗಳು ಕೂಡ ಮಾಡಬೇಕು. ನನ್ನ ಹತ್ರ 9 ಕಲರ್ಸ್ದು ಇದೆ ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಅದನ್ನು ಮಾಡ್ಲಿಕ್ಕೆ ಹೋಗಲಿಲ್ಲ. ನಾರ್ಮಲಾಗಿ ದೇವ್ರ ಪೂಜೆ ಹೇಗೆ ಮಾಡಬೇಕಿತ್ತೋ ಹಾಗೆ ಮಾಡಿದೆ. ಮಾಡ್ತಾ ಇರೋರಾದರೆ ಮೊದಲನೇ ದಿನ ಬಿಳಿ ಬಣ್ಣ ಇರತ್ತೆ. ಸೊ ನಾನು ಬಿಳಿದು ಇತ್ತು ಡ್ರೆಸ್ಸು, ಬಟ್ ಹಾಕ್ಕೊಳ್ಳಿಕ್ಕೆ ಹೋಗಲಿಲ್ಲ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನಿವಾಗ ಚಾಮುಂಡೇಶ್ವರಿ ತಾಯಿ ಹತ್ರ ಮೊದಲನೇ ದಿನದ ಪೂಜೆದು ಏನಿತ್ತೋ ಅದನ್ನು ಪ್ರಾರ್ಥನೆನ ಮಾಡಿಕೊಂಡು ನಮಸ್ಕಾರ ಎಲ್ಲ ಮಾಡಿಕೊಂಡು ಇವಾಗ ತಿಂಡಿನ ಮಾಡ್ಕೊತಾ ಇದ್ದೀನಿ. ತಿಂಡಿ ಎಲ್ಲರಿಗೂ ಬಿಸಿಬೇಳೆ ಬಾತ್ ಮಾಡಿಕೊಟ್ಟಿದ್ದೆ. ನನಗೆ ರವೆ ರೊಟ್ಟಿನ ಮಾಡ್ಕೊಂಡಿದ್ದೆ. ರವೆ ರೊಟ್ಟಿ ಮಾಡ್ಕೊಂಡು ತಿಂದ್ಕೊಂಡು ಇವಾಗ ಶಾಪಿಗೆ ಹೊರಡಬೇಕು. ಕಸ್ಟಮರ್ಸ್ ಬೇರೆ ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ರು. ಸೊ ಇವಾಗ ಶಾಪಿಗೆ ಹೊರಡಬೇಕು. ಇವಾಗ ಶಾಪಿಗೆ ಬಂದೆ. ಶಾಪಿಗೆ ಬಂದು ಕಸ ಎಲ್ಲ ಹೊಡೆದು ಕ್ಲೀನ್ ಮಾಡಿಕೊಂಡು, ಹಾಗೆ ನವರಾತ್ರಿ ಮೊದಲನೇ ದಿನ ಆಗಿರೋದ್ರಿಂದ ಇಲ್ಲಿ ಕೂಡ ದೀಪಗಳನ್ನ ತೊಳೆದು ಪೂಜೆಯನ್ನು ಮಾಡೋಣ ಅಂತ ಹೇಳಿಬಿಟ್ಟು, ನಿನ್ನೆ ಅಮಾವಾಸ್ಯೆಗೂ ಕೂಡ ತೊಳೆದಿದ್ದೆ. ಸೊ ಇವತ್ತೂ ತೊಳೆದ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ ದೀಪಗಳನ್ನೆಲ್ಲ ತೊಳೆದು ಕಳಸ ಎಲೆ ಎಲ್ಲ ಚೇಂಜ್ ಮಾಡಿ ದೀಪನ ಹಚ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಆನಂತರ ಕೆಲಸ ಶುರು ಮಾಡ್ತಾಯಿದ್ದೀನಿ. ನಾನು ಕ್ಲೀನ್ ಮಾಡ್ತಾಯಿದ್ರೆ ನಮ್ಮ ಮನೆಯವ್ರಿಗೆ ನೋಡೋಕ್ಕಾಗ್ತಾಯಿಲ್ಲ, ಆ ಕಡೆ ಈ ಕಡೆ ತಿರುಗಾಡ್ತಾ ಇದ್ದಾರೆ ಸುಮ್ಮನೆ. ಅವರಿಗೆ ಈ ರೀತಿ ಎಲ್ಲ ಮಾಡೋದು ಇಷ್ಟನೇ ಆಗಲ್ಲ. ನೀನು ಬಂದಿದ್ದು ಲೇಟು, ಇಲ್ಲಿನೂ ಇದು ಕೆಲಸ ಮಾಡ್ಕೊಂಡು ಕೂತಿದ್ಯಾ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ನಮ್ಗೆ ಹೆಣ್ಮಕ್ಳಿಗೆ ಹಾಗಲ್ವ, ದೇವ್ರ ಪೂಜೆ ಅಂತ ಅನ್ನುವಾಗೆಲ್ಲ ಸ್ವಲ್ಪ ಅದ್ರ ಕಡೆಗೆ ಸ್ವಲ್ಪ ಜಾಸ್ತಿ ಗಮನ ಕೊಡ್ತೀವಿ. ಏನು ಮಾಡೋಕ್ಕಾಗಲ್ಲ, ಮನೇಲೂ ಪೂಜೆ ಮಾಡಲೇಬೇಕಿತ್ತು. ಮನೇಲಿ ಮಾಡಿದ್ನಲ್ವ, ಸೊ ಶಾಪಲ್ಲೂ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲೂ ಕೂಡ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ದೆ. ಅದಕ್ಕೆ ನಮ್ಮ ಮನೆಯವ್ರು ನೋಡ್ತಾ ಇದ್ರು ಆ ಕಡೆ ಈ ಕಡೆ ತಿರುಗಾಡ್ಕೊಂಡು. ಸೊ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ಇವಾಗ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಕೆಲಸ ಮಾಡುವಾಗೆಲ್ಲ ಏನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಆಲ್ರೆಡಿ ಲೇಟಾಗಿತ್ತು. ಇನ್ನು ಅದನ್ನೆಲ್ಲ ವೀಡಿಯೋ ಸೆಟ್ ಮಾಡ್ಕೊಂಡು ಕುತ್ಕೊಂಡ್ರೆ ನಮ್ಮ ಮನೆಯವ್ರ ಕೈಯಲ್ಲಿ ಬೈಸ್ಕೋಬೇಕಾಗತ್ತೆ ಅಂತ ಅಂದ್ಬಿಟ್ಟು ಕೆಲಸ ಮಾಡುವಾಗೆಲ್ಲ ಏನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇದಿಷ್ಟು ನನ್ನ 2 ದಿನದ ವ್ಲಾಗ್ ಆಗಿತ್ತು. ಮಹಾಲಮಿ ಅಮಾವಾಸ್ಯೆ ಮತ್ತು ನವರಾತ್ರಿಯ ಮೊದಲ ದಿನದ ಪೂಜೆ, ಇದೆರಡೂ ದಿನದ ವ್ಲಾಗ್ ಆಗಿತ್ತು. I hope ನಿಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಎಡೆನ ಇಡ್ತೀರಾ ಅನ್ನೋದನ್ನೆಲ್ಲ ಕಮೆಂಟ್ನ ಮಾಡಿ ತಿಳಿಸಿ. ನವರಾತ್ರಿ ಪೂಜೆ ಎಲ್ಲ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching friends. Bye, take care. Meet ಮಾಡೋಣ ಮತ್ತೊಂದು ವಿಡಿಯೋದಲ್ಲಿ.